ಎಲ್ಲರಿಗೂ ನಮಸ್ಕಾರ, ಮಾತಾಡೋ ಸೊಲ್ಮೇಲು. ಇವತ್ತು ಮಕ್ಕಳ ಫೇವ್ರೆಟ್ ತಿಂಡಿಯನ್ನು ಮಾಡ್ತಾ ಇದ್ದೇನೆ. ನನ್ನ ಮಕ್ಕಳಿಗೆ ಪಾಸ್ತಾ ಅಂದರೆ ತುಂಬಾ ಇಷ್ಟ. ನನಗೆ ಅವಾಗವಾಗ ಮಾಡ್ತಾ ಇರ್ತೇನೆ. ಅದರಲ್ಲೂ ಅವರಿಗೆ ಕ್ರೀಮ್ ಬಂದಿರುವ ಪಾಸ್ತಾ ಅಂದರೆ ತುಂಬ ಇಷ್ಟ. ಹೆಚ್ಚಾಗಿ ನಾನು ವೈಟ್ ಸಾಸಲ್ಲಿ ಪಾಸ್ತಾ ಮಾಡೋದು, ಇವತ್ತು ಪಿಂಕ್ ಸಾಸಲ್ಲಿ ಸ ಪಾಸ್ತಾ ಮಾಡ್ತಾ ಇದ್ದೇನೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ನನ್ನ ಹಸ್ಬೆಂಡ್ ಮತ್ತು ನಾನು ಪಾಸ್ತಾ ತಿನ್ನೋದಿಲ್ಲ, ನಮಗೆ ನಾನು ಬೇರೆ ಮಾಡ್ತಾ ಇದ್ದೇನೆ. ಹಾಗಾಗಿ ಅವರಿಗೆ ಇವತ್ತು ಪಾಸ್ತಾ ಮಾಡ್ತಾ ಇದ್ದೇನೆ. ನನ್ನ ಹಸ್ಬೆಂಡ್ ಪಾಸ್ತಾ ಮುಟ್ಟುವುದಿಲ್ಲ. ನಾನು ಟೇಸ್ಟ್ ನೋಡಿ ಅಂತ ಹೇಳಿದ್ರೆ ಸಹ ಟೇಸ್ಟ್ ನೋಡೋದಿಲ್ಲ, ಬಟ್ ನಾನು ಟೇಸ್ಟ್ ನೋಡ್ತೇನೆ. ಇವತ್ತು ಜ್ಯೂಸ್ ಕುಡಿಯುವ ಅಂತ ಏನು ಆಗ್ತಾ ಇಲ್ಲ, ಇವತ್ತು ಕಾಫಿ ಕುಡಿಯುವ ಅಂತ ಆಗ್ತಾ ಇದೆ. ನಾನು ಇವಾಗ ಬ್ಲ್ಯಾಕ್ ಕಾಫಿ ಮಾಡಿ ಕುಡಿತಾ ಇದ್ದೇನೆ. ಬ್ಲ್ಯಾಕ್ ಕಾಫಿ ಮಾಡಿ ಕುಡಿದ ಮೇಲೆ ಎಲ್ಲ ಕೆಲಸನ, ಬೆಳಿಗ್ಗೆ ಕೆಲಸನ ಶುರು ಮಾಡ್ತೇನೆ. ನಾನು ಬ್ಲ್ಯಾಕ್ ಕಾಫಿ ಕುಡಿಲಿಕ್ಕೆ ಶುರು ಮಾಡಿದ ನಂತರ ನನಗೆ ತುಂಬ ಹೆಲ್ತಲ್ಲಿ ಚೇಂಜಸ್ ಕಾಣಲಿಕ್ಕೆ ಸಿಕ್ಕಿದೆ, ತುಂಬ ಚೇಂಜಸ್ ಆಗಿದೆ. ನಾನು ಖಾಲಿ ಹೊಟ್ಟೆಗೆ ಬ್ಲ್ಯಾಕ್ ಕಾಫಿ ಕುಡಿಯೋದಿಲ್ಲ, ಬಟ್ ಇವತ್ತು ಕುಡಿಯುವ ಅಂತ ಆಗ್ತಾ ಇತ್ತು, ಹಾಗಾಗಿ ನಾನು ಕುಡಿತಾ ಇದ್ದೇನೆ. ತುಂಬಾನೇ ಯೂಸ್ ಆಗಿದೆ ನನಗೆ ಬ್ಲ್ಯಾಕ್ ಕಾಫಿ. ನಾನು ಬ್ಲ್ಯಾಕ್ ಕಾಫಿ ಕುಡಿಲಿಕ್ಕೆ ಶುರು ಮಾಡಿದ ನಂತರ ನನಗೆ ಹೊಟ್ಟೆ ಎಲ್ಲ, ಅಂದರೆ ಹೊಟ್ಟೆ ನಾನು ಸ್ವಲ್ಪ ಉಬ್ಬಿದಂಗೆ ಆಗ್ತಾ ಇತ್ತು, ಗ್ಯಾಸ್ ಇದ್ದಂಗೆ. ಇವಾಗ ಅದೆಲ್ಲ ತುಂಬಾನೇ ಕಡಿಮೆ ಆಗಿದೆ. ನನಗೆ ಬಟ್ಟೆ ಹಾಕುವಾಗ, ಡ್ರೆಸ್ ಹಾಕುವಾಗ ನಂಗೆ ಗೊತ್ತಾಗುತ್ತೆ. ಕೆಲವು ಡ್ರೆಸ್ ಎಲ್ಲ ನನಗೆ ಹಾಕಿ ಆಗ್ತಾ ಇರಲಿಲ್ಲ, ಅಂದರೆ ಹೊಟ್ಟೆ ಜಾಸ್ತಿ ಬರ್ತಾ ಇತ್ತು, ಟೈಟ್ ಆಗ್ತಿತ್ತು. ಬಟ್ ನಾನು ಯಾವಾಗಿಂದ ಬ್ಲ್ಯಾಕ್ ಕಾಫಿ ಕುಡಿಲಿಕ್ಕೆ ಶುರು ಮಾಡಿದ್ದೆ ಆವತ್ತಿನಿಂದ ನನಗೆ ಹೊಟ್ಟೆದು ಪ್ರಾಬ್ಲಮ್ ಇವಾಗ ಸಾಲ್ವ್ ಆಗಿದೆ. ಹಾಗಾಗಿ ನಾನು ಇದನ್ನು ರೆಗ್ಯುಲರ್ ತಪ್ಪದೇ ತಿಂಡಿ ಜೊತೆಗೆ ಬ್ಲ್ಯಾಕ್ ಕಾಫಿ ಕುಡಿತೇನೆ. ನಾನಿವತ್ತು ರೆಡ್ ಸಾಸ್ ಪಾಸ್ತಾ ಮಾಡ್ತಾ ಇದ್ದೇನೆ. ಆ್ಯಕ್ಚುಲಿ ಅದು ರೆಡ್ ಆಗಿ ಬರಬೇಕಿತ್ತು, ಬಟ್ ಪಿಂಕ್ ಆಗಿದೆ. ಅಂದರೆ ಟೊಮ್ಯಾಟೊ ಅಷ್ಟೇನು ಹಣ್ಣಾಗಿರಲಿಲ್ಲ, ಹಾಗಾಗಿ ಪಿಂಕಿಶ್ ಬಂದಿದೆ. ಟೊಮೆಟೊವನ್ನು ನಾನು ಪಾಸ್ತಾದ ಜೊತೆಗೆ ಬೇಯೋದಕ್ಕೆ ಇಟ್ಟಿದ್ದೆ. ಇವಾಗ ಸಿಪ್ಪೆನ ತೆಗಿತಾ ಇದ್ದೇನೆ. ಒಂದು ಪ್ಯಾನಿಗೆ ಮೂರು ಟೀ ಸ್ಪೂನ್ ಬಟರ್, ಹಾಗೆ ಅದು ಮೆಲ್ಟ್ ಆದ ನಂತರ ಎರಡು ಟೀ ಸ್ಪೂನ್ ಮೈದಾನ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಪಾಸ್ತಾದ ಮೇನ್ ಇಂಗ್ರೀಡಿಯೆಂಟ್ ಅಂದರೆ ಕ್ರೀಮ್. ಕ್ರೀಮ್ ಚೆನ್ನಾಗಿ ಬಂದರೆ ಪಾಸ್ತಾ ಚೆನ್ನಾಗಿ ಬರುತ್ತೆ. Three to four minutes low ಫ್ಲೇಮಲ್ಲಿ ಇಟ್ಬಿಟ್ಟು ಮಿಕ್ಸ್ ಮಾಡ್ಕೋತಾ ಇದ್ದೇನೆ. ಇವಾಗ ಪರ್ಫೆಕ್ಟಾಗಿ ಬಂದಿದೆ. ಇವಾಗ ನಾನು ಅರ್ಧ ಲೀಟರ್ ಗ್ರೀನ್ ಪ್ಯಾಕೆಟ್ ಹಾಲು ಬರುತ್ತಲ್ಲ, ಅದನ್ನು ಹಾಕೋತಾ ಇದ್ದೇನೆ. ಇದು ಕೂಡ ಹಾಗೇನೆ ಥಿಕ್ ಆಗಬೇಕು, ಅಲ್ಲಿ ತನಕ ನಾವು ಕೈಯಾಡಿಸ್ತಾ ಇರಬೇಕು. ಒಂದು ಸಾಧಾರಣ ಐದರಿಂದ ಆರು ನಿಮಿಷ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರ್ ಕನ್ಸಿಸ್ಟೆನ್ಸಿ ಥಿಕ್ ಆಗಬೇಕು, ಅಲ್ಲಿ ತನಕ ನಾವು ಕೈಯಾಡಿಸ್ತಾ ಇರಬೇಕು.
ಬಾಣಲೆಗೆ ಒಂದು ಟೀ ಸ್ಪೂನ್ ಬಟರ್ ಹಾಗೆ ಸ್ವಲ್ಪ ಆಯಿಲ್ ಹಾಕಿಬಿಟ್ಟು ಅದು ಬಿಸಿ ಆದ ನಂತರ ಬೆಳ್ಳುಳ್ಳಿ ಹಾಗೆ ಕಟ್ ಮಾಡಿದಂಥ ಈರುಳ್ಳಿನ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೋತಾ ಇದ್ದೇನೆ. ಅದು ಬೆಂದ ನಂತರ ಅಂದರೆ ಟ್ರಾನ್ಸ್ಪರೆಂಟ್ ಆಗುತ್ತೆ, ಅಲ್ಲಿ ತನಕ ನಾವು ಬೇಯಿಸಬೇಕು. ಅದರ ನಂತರ ತರಕಾರಿನ ಹಾಕ್ತಾ ಇದ್ದೇನೆ. ಚಿಕ್ಕ ಚಿಕ್ಕ ಕಟ್ ಮಾಡಿದಂತಹ ಕ್ಯಾರೆಟ್ ಹಾಗೆ ಕ್ಯಾಪ್ಸಿಕಮ್, ಅದ್ರ ಜೊತೆಗೆ ಕಾರ್ನ್ ಕೂಡ ಹಾಕೊಳ್ತಾ ಇದ್ದೇನೆ. ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಬೇಯೋದಿಕ್ಕೆ ಬಿಡಬೇಕು. ತರಕಾರಿ ಎಲ್ಲ ಬೆಂದ ನಂತರ ಇವಾಗ ನಾನು ಟೊಮ್ಯಾಟೊವನ್ನು ಪ್ಯೂರಿ ಮಾಡ್ಕೊಂಡಿದ್ದೆ, ಅದನ್ನು ಹಾಕೊಳ್ತಾ ಇದ್ದೇನೆ. ಇಲ್ಲಿ ನಾನು ಕಾಯಿಮೆಣಸು ಅಂದರೆ ಹಸಿಮೆಣಸಿನ್ಕಾಯಿ ಹಾಕ್ತಾ ಇಲ್ಲ, ರೆಡ್ ಚಿಲ್ಲಿ ಪೌಡರ್ ಹಾಕೊಂಡಿದ್ದೇನೆ. ಅದರ ಜೊತೆಗೆ ಸ್ವಲ್ಪ ಪೆಪ್ಪರ್ ಕೂಡ ಹಾಕೊಂಡಿದ್ದೇನೆ. ಹಾಕೊಂಡ್ಬಿಟ್ಟು ಚೆನ್ನಾಗಿ ಕಲಸ್ಕೋಬೇಕು. ಕಲಸಿದ ನಂತರ ಇವಾಗ ಬೇಯಿಸಿಟ್ಟಂತಹ ಪಾಸ್ತಾನ ಹಾಕೊಳ್ತಾ ಇದ್ದೇನೆ. ಇವಾಗ ಕ್ರೀಮನ್ನು ಹಾಕೋತಾ ಇದ್ದೇನೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಪಾಸ್ತಾ ಕ್ರೀಮಿ ಆಗಿರ್ಬೇಕಂದ್ರೆ ಜಾಸ್ತಿ ಕ್ರೀಮನ್ನು ಮಾಡ್ಕೋಬೇಕಾಗತ್ತೆ. ಒಂದು ಕಪ್ ಪಾಸ್ತಾಕ್ಕೆ ನಾನು ಒಂದು ಕಪ್ ಅಂತಂದ್ರೆ ಅರ್ಧ ಲೀಟರ್ ಹಾಲನ್ನು ಯೂಸ್ ಮಾಡ್ಕೊಂಡಿದ್ದೇನೆ. ಕೊನೆಯದಾಗಿ ಚೀಸ್ ಹಾಕಿಬಿಟ್ಟು ಅದು ಮೆಲ್ಟ್ ಆಗೋ ತನಕ ಮಿಕ್ಸ್ ಮಾಡಿದ್ರೆ ರೆಡ್ ಸಾಸ್ ಪಾಸ್ತಾ ರೆಡಿ ಆಗುತ್ತೆ. ತುಂಬಾನೇ ಟೇಸ್ಟ್ ಆಗುತ್ತೆ. ಒಂದ್ಸಲ ಮಾಡಿ ನೋಡಿ, ಮಕ್ಕಳಿಗೆ ಅದು ತುಂಬ ಇಷ್ಟ ಆಗುತ್ತೆ. ಮಧ್ಯಾಹ್ನದ ಲಂಚಿಗೆ ನಾನು ghee rice ಮಾಡ್ಕೋತಾ ಇದ್ದೇನೆ. ತುಂಬಾನೇ ಚೆನ್ನಾಗಿ ಬಂದಿದೆ. ತುಂಬಾನೇ ಈಸಿಯಾಗಿ ಮಾಡಿ ಮುಗಿಸ್ಬೋದು. ಕುಕ್ಕರಲ್ಲಿ ಅಂತೂ ಒಂದು ವಿಸಿಲಿಗೆ ghee rice ಮಾಡಿ ಮುಗಿಸ್ಬೋದು. ನನಗೆ ಮತ್ತು ನನ್ನ ಹಸ್ಬೆಂಡಿಗೆ ಲೈಟಾಗಿ ಫುಡ್ ಮಾಡ್ಕೊಂಡಿದ್ದೇನೆ. ಸಲಾಡ್ ಮಾಡ್ಕೊಂಡಿದ್ದೇನೆ, ಮತ್ತು ವೆಜಿಟೇಬಲ್ ಸಲಾಡ್ ಮತ್ತು ಫ್ರೂಟ್ ಸಲಾಡ್, ಮತ್ತು ಅದರ ಜೊತೆಗೆ ಲೈಟಾಗಿ ಕಾಫಿ, ಬ್ಲ್ಯಾಕ್ ಕಾಫಿ ಮಾಡ್ಕೊಂಡಿದ್ದೇನೆ. ನನಗೆ ನಿಂಬೆಹಣ್ಣಿನ ರಸ ಮಾಡ್ಕೊಂಡಿದ್ದೇನೆ. ghee ರೈಸನ್ನು ತಿನ್ನೋದಕ್ಕೆ ನಾನು ತೋವೆ ಮಾಡ್ಕೊಳ್ತಾ ಇದ್ದೇನೆ. ವೆಜ್ ತಿನ್ನುವವರಿಗೆ ghee rice ಜೊತೆ ತೋವೆ ತುಂಬ ಚೆನ್ನಾಗಾಗತ್ತೆ. ಹಾಗೆ ಇದು ರೈಸ್ ಜೊತೆ ಕೂಡ ಚೆನ್ನಾಗಾಗತ್ತೆ. ಹಾಗಾಗಿ ನಾನು ತೋವೆ ಮಾಡ್ಕೊಳ್ತಾ ಇದ್ದೇನೆ. ಸಪ್ರೇಟಾಗಿ ರೈಸ್ ಕೂಡ ಇಟ್ಟಿದ್ದೆ. ತೋವೆಗೆ ರೈಸ್ ಮತ್ತು ghee rice ಎರಡು ಕೂಡ ಸೂಟ್ ಆಗುತ್ತೆ. ಹಾಗಾಗಿ ಇವತ್ತು ನಾನು ತೋವೆ ಮಾಡ್ತಾ ಇದ್ದೇನೆ.
ಇದು ನಾನು ಮಕ್ಕಳಿಗೋಸ್ಕರ ಸ್ಕೂಲದ ಪರ್ಪಸ್ಸಿಗೋಸ್ಕರ ಮಾಡಿರುವಂಥದ್ದು. ಇವಾಗ ಅದಕ್ಕೆ ಪೇಂಟಿಂಗ್ ಎಲ್ಲ ಆಗಿದೆ. ಇವಾಗ ಸ್ಟಿಕ್ಕರ್ಸ್ ಎಲ್ಲ ಅಂಟಿಸ್ತಾ ಇದ್ದಾರೆ ಮಕ್ಕಳು. ಈ ಥರ್ಮಕೋಲು ಪಾರ್ಸಲಲ್ಲಿ ಸಿಕ್ಕಿರುವಂಥದ್ದು. ಅದನ್ನು ನಾನು ಇಬ್ಬರಿಗೂ ಒಂದೊಂದು ಬೋರ್ಡ್ ಥರ ಮಾಡ್ಕೊಂಡಿದ್ದೇನೆ. ಟೈಮ್ ಟೇಬಲನ್ನು ಅಂದರೆ ಡೈಲಿ ಕೊಂಡೋಗುವಂಥ ಬುಕ್ಸ್ ಟೈಮ್ ಟೇಬಲನ್ನು ಅದರಲ್ಲಿ ಹಾಕಿದ್ದೇನೆ. ಅಂದರೆ ಪೀರಿಯಡ್ಸ್ ಎಲ್ಲ ಇರುತ್ತಲ್ಲ, ಆ ಟೈಮ್ ಟೇಬಲ್ನ ಹಾಕಿದ್ದೇನೆ. ಅದರ ಜೊತೆಗೆ ಎಕ್ಸಾಮ್ ಟೈಮ್ ಟೇಬಲ್ ಕೂಡ ಹಾಕ್ಕೊಂಡಿದ್ದೇನೆ. ಅದ್ರ ಜೊತೆಗೆ ಅವರಿಗೆ ಬೇಕಾದಂಥ ಯಾವುದೇ ಹಾಕ್ಲಿಕ್ಕಿದ್ರೆ ಅದರಲ್ಲಿ ಹಾಕಿಸ್ಬೋದು, ಅಂದರೆ ಅಂಟಿಸ್ಬೋದು. ಪಿನ್ನು ಕೂಡ ಇದೆ, ಅದರಲ್ಲಿ ಪಿನ್ ಮಾಡ್ಕೋಬೋದು. ನೋಡಿ, ಒಂದು ಇದು ಅವಳದು ಪಿಂಕ್ ಕಲರ್, ಇನ್ನೊಂದು ಬದಿಯಲ್ಲಿ ಮಗನದು ಇದೆ, ತೋರಿಸ್ತೇನೆ. ನೋಡಿ, ಇದು ರೆಡ್ ಕಲರ್ ಮಗನ, ಅದೇ ಶೇಪಲ್ಲಿ ಬಂದಿರುವಂಥದ್ದು. ಹಾಗೆ ನನಗೆ ತುಂಬಾನೇ ಖುಷಿ ಆಯಿತು. ಚೆನ್ನಾಗಿ ಶೇಪ್ ಕೂಡ ಚೆನ್ನಾಗಿದೆ, ಗೋಡೆಗೆ ಸರಿಯಾಗಿ ಕುತ್ಕೊಳ್ಳುತ್ತೆ. ಇವಾಗ ಸ್ಟಿಕ್ಕರ್ ಕಲೆಕ್ಷನ್ಸ್ ಆಗ್ತಾ ಇದೆ, ಅಂದರೆ ಯಾವ ಸ್ಟಿಕ್ಕರ್ ಅಂಟಿಸೋದು ಅಂತೇಳಿ ಎಲ್ಲ ಸ್ಟಿಕ್ಕರ್ ಎಲ್ಲ ಡೆಕೋರೇಟ್ ಮಾಡುವಂಥದ್ದು ಅವರು.
ಮಿತ್ತು ಮಿತ್ತು ತಿರ್ತು ಬೂರ್ನ ಬೊಕ ಪ್ಲಾಂಟ್ ಉಂಡು.
ಅವು ಉಂಡು ಪ್ಲಾಂಟ್ ಉಂಡು.
ನಾನು ಎರಡು ಬೋರ್ಡ್ ಮಾಡಿ ಕೊಟ್ಟೆ. ಇವಾಗೆಲ್ಲ ಅದಕ್ಕೆ ಅಂಟಿಸುವಂಥದ್ದು ಕೆಲಸ ನನ್ನ ಮಗಳು ಮಾಡ್ತಾ ಇದ್ದಾಳೆ.
ಒಂಜೊಂದು ದೆಪ್ಪು ಒಂಜಿ ಪ್ಲಾಂಟ್.
ಪಾಡ್ರೆ.
ಟೈಮ್ ಟೇಬಲನ್ನು ಬುಕ್ಕಲ್ಲಿ ಬರ್ಕೊಂಡಿದ್ದಾರೆ. ಈ ಥರ ಮಾಡಿಕೊಂಡ್ರೆ, ಅದರಲ್ಲಿ ಅಂಟಿಸ್ಕೊಂಡ್ರೆ ಬೇಗನೆ ನೋಡಿ ಬುಕ್ಕೆಲ್ಲ ಇಡ್ಬೋದು ಬ್ಯಾಗ್ ಒಳಗೆ. ಇಲ್ಲಾಂದರೆ ಬುಕ್ ಓಪನ್ ಮಾಡಬೇಕು, ಚೆಕ್ ಮಾಡಬೇಕು. ನೋಡಿ, ಇದನ್ನು ಟೈಮ್ ಟೇಬಲನ್ನು ಮಾಡ್ಕೊಳ್ತಾ ಇದ್ದಾಳೆ ಮಗಳು.
ವೈಟೆಡ್ ಬರೆಯೊಚ್ಚು ಮಗ, ವೈಟ್ ತೋರ್ಚಿ.
ಒಂದು ಅವಳದು ಎಕ್ಸಾಮ್ ಟೈಮ್ ಟೇಬಲ್, ಮತ್ತೊಂದು ಸ್ಕೂಲ್ ಟೈಮ್ ಟೇಬಲ್, ಎರಡು ಕೂಡ ಅವಳು ಮಾಡ್ತಾ ಇದ್ದಾಳೆ.
ಉಂದಾದ ಸಂಡೆ ಮಂಡೆನಾ? ಒಂದೇನಾ ಸನ್ Monday, Tuesday, Wednesday, Thursday, Friday, Saturday. ಬೊಕೊಂದು ರಡ್ಡೆ.
ಪೀರಿಯಡ್.